ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗ್ಬೋದಾಗಿರುವಂತಹ ಕೀ ಇವೆಂಟ್ಸ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಹಲವಾರು ಇವೆಂಟ್ಗಳಿದ್ದಾವೆ. ಆ ಎಲ್ಲ ಇವೆಂಟ್ಗಳು ಯಾವ ರೀತಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡ್ಬೋದು, ಯಾವ ಇವೆಂಟ್ ಮೇಲೆ ನಮ್ಮ ಗಮನ ಇರಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮುಂದುವರಿಯೋದಕ್ಕೆ ಮುಂಚೆ ಈ ವಾರ ಒಂದು ಹಾಲಿಡೇ ಕೂಡ ಇದೆ, ನೋಡ್ಬೋದು. ಮಾರ್ಚ್ 8ನೇ ತಾರೀಕು ಅಂದ್ರೆ ನೆಕ್ಸ್ಟ್ ಶುಕ್ರವಾರ ಮಹಾಶಿವರಾತ್ರಿ ಪ್ರಯುಕ್ತ ಮಾರ್ಕೆಟ್ ರಜೆ ಕೂಡ ಇರುತ್ತೆ. ಅಂದ್ರೆ 4 ದಿನ ಮಾತ್ರ ಈ ವಾರ ಮಾರ್ಕೆಟ್ ಓಪನ್ ಇರುತ್ತೆ. ಸೊ ಇದೊಂದು ಇಂಪಾರ್ಟೆಂಟ್ ಡೇ ಅಂತ ನೆನ್ಕೊಳ್ಬೋದು. ಅವತ್ತು ಮಾರ್ಕೆಟ್ ರಜೆ ಇರುತ್ತೆ. ನೆಕ್ಸ್ಟ್ ಮಾರ್ಕೆಟ್ ಸೆಂಟಿಮೆಂಟ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ಸೊ ನಾವೇನಾದ್ರೂ ಲಾಸ್ಟ್ ವೀಕ್ ಪರ್ಫಾರ್ಮೆನ್ಸ್ ನೋಡಿದ್ರೆ 1.35% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಡೌನ್ ಹೋಗಿತ್ತು ಮಧ್ಯದಲ್ಲಿ, ಅದರ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡ್ತು. ಇದಕ್ಕೆ ಕಾರಣ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ. ಸ್ಟ್ರಾಂಗ್ GDP data release ಆದ ನಂತರ ಒಳ್ಳೆ ರ್ಯಾಲಿ ಕೂಡ ಕಂಡುಬಂತು. ಹಾಗಾಗಿ ಓವರ್ ಆಲ್ 1.35% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ವೀಕ್ಲಿ ಪರ್ಫಾರ್ಮೆನ್ಸ್ ಅಲ್ಲಿ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಲಾಸ್ಟ್ 5 ಡೇಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಆಲ್ಮೋಸ್ಟ್ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಸೊ ಇದು ನಮ್ಮ ಮಾರ್ಕೆಟ್ ಆಯ್ತು. ಈಗ ನಾವು ಅಮೆರಿಕನ್ ಮಾರ್ಕೆಟ್ ಕಡೆ ಒಂದ್ಸಲ ಗಮನ ಹರಿಸೋದಾದ್ರೆ, ಡೌ ಜೋನ್ಸ್ ಅಲ್ಲಿ ಶುಕ್ರವಾರದ ಸೆಷನ್ ಅಲ್ಲಿ ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 0.23% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಲಾಸ್ಟ್ ವೀಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಇದೆ. ಡೌ ಜೋನ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಕಂಡು ಬಂದಿಲ್ಲ. ಇವನ್ ಪ್ರೀವಿಯಸ್ ವೀಕ್ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು. ಈ ವಾರ ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡಿದೆ ಡೌ ಜೋನ್ಸ್ ಅಲ್ಲಿ. ಹಾಗೆ ನಾಸ್ಡಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ಶುಕ್ರವಾರದ ಸೆಷನ್ ಅಲ್ಲಿ ನೋಡಬಹುದು, more than 1% positive performance ಇದೆ. ಇನ್ ಕೇಸ್ ವೀಕ್ಲಿ ಗೇನ್ ಅನ್ನು ನೋಡಿದ್ರೆ 1.63% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ ನಾಸ್ಡಾಕ್ ಅಲ್ಲಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಮ್ಮ IT sector ನ ನೀವು ಫೋಕಸ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಈ ವಾರ. ಸೊ ಹಾಗೆ ನೆಕ್ಸ್ಟ್ ಕೀ ಇವೆಂಟ್ಗೆ ಬರೋದಾದ್ರೆ, ಈ ವ್ಯಕ್ತಿ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ ಈ ವಾರ. ಇವ್ರು ಯಾರು ಅಂತ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ ಅಂದ್ಕೊಳ್ತೀನಿ. ಜೆರೋಮ್ ಪವೆಲ್ ಅವರು ಫೆಡರಲ್ ರಿಸರ್ವ್ ನ ಚೇರ್ಮನ್. ನಮ್ಮ RBI ನ ಗವರ್ನರ್ ಹೇಗಿರ್ತಾರೆ ಹಾಗೆ ಫೆಡರಲ್ ರಿಸರ್ವ್ ನ ಚೇರ್ಮನ್ ಇವರು. ಇವರು ಈ ವಾರ ಸುದ್ದಿಯಲ್ಲಿರ್ತಾರೆ. ಹಾಗಂತ ಫೆಡರಲ್ ರಿಸರ್ವ್ ಮೀಟಿಂಗ್ ಏನಿಲ್ಲ ಈ ವಾರ, ಸ್ಟಿಲ್ ಇವರು ಸುದ್ದಿಯಲ್ಲಿರ್ತಾರೆ. ಕಾರಣ, ಇವರು ಎಕನಾಮಿಕ್ ಡೇಟಾನ ಸೆನೆಟ್ಗೆ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಯಾವ ರೀತಿ ಡೇಟಾ ಇವರು ಸಬ್ಮಿಟ್ ಮಾಡ್ತಾರೆ, ಎಕನಾಮಿಕ್ ಡೇಟಾ, ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇನ್ಫ್ಲೇಷನ್ ಇರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾರೆ, ರೇಟ್ ಕಟ್ಸ್ ಬಗ್ಗೆ ಏನಾದ್ರು ಮಾತಾಡ್ತಾರ. ಸೊ ಇದು ಎಲ್ಲದರ ಮೇಲೆ ಮಾರ್ಕೆಟ್ ಗಮನ ಇರುತ್ತೆ. ಸೊ ಇವರು ಸಬ್ಮಿಟ್ ಮಾಡುವಂತ ಡೇಟಾ ಮೇಲೆ ಇದು ಮುಂದಿನ ವಾರದಲ್ಲಿ ನಡೆಯುವಂತ ಕೀ ಇವೆಂಟ್. ಹಾಗಾಗಿ ಇದ್ರ ಮೇಲೆ ನಿಮ್ಮ ಗಮನ ಇರಬೇಕಾಗುತ್ತೆ. ಯಾವ ರೀತಿ ಡೇಟಾ ಇರುತ್ತೆ ಇವರು ಸಬ್ಮಿಟ್ ಮಾಡೋದು ಸೆನೆಟ್ಗೆ ಅನ್ನೋದ್ರ ಮೇಲೆ ಮಾರ್ಕೆಟ್ ರಿಯಾಕ್ಷನ್ ಅನ್ನ ಮಾಡಬಹುದು. ಓವರ್ ಆಲ್ ಜೆರೋಮ್ ಪವೆಲ್ ಅವರ ಮೇಲೆ ಗಮನ ಇರಬೇಕಾಗುತ್ತೆ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಗೆ ಬರೋದಾದ್ರೆ, ECB interest rate decision ತಗೊಳ್ತಾ ಇದೆ ಗುರುವಾರ, ಅಂದ್ರೆ 7ನೇ ತಾರೀಕು. ಯೂಶಲಿ ನಿಮ್ಗೆಲ್ರಿಗೂ ಗೊತ್ತಿದೆ, ಸದ್ಯಕ್ಕೆ ಇತ್ತೀಚಿನ ಎಲ್ಲ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ರೇಟ್ ಪಾಸ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಇವರು ರೇಟ್ ಪಾಸ್ ಮಾಡ್ತಾರ, ರೇಟ್ ಕಟ್ ಮಾಡ್ತಾರ ಅನ್ನೋದನ್ನ ಮಾರ್ಕೆಟ್ ಅಂತೂ ಕುತೂಹಲದಿಂದ ನೋಡ್ತಾ ಇದೆ. ಸೊ ಅದಕ್ಕಾಗಿ ಕೂಡ ನೀವು ವೈಟ್ ಮಾಡಬಹುದು, ಯಾವ ರೀತಿ ಡಿಸಿಷನ್ ಇವರು ತಗೊಳ್ಬಹುದು. ಸೊ ಪ್ರಾಬಬ್ಲಿ ರೇಟ್ ಪಾಸ್ ಅನ್ನ ಮಾಡಬಹುದು. ಯಾಕಂದ್ರೆ ಮೋಸ್ಟ್ ಆಫ್ the central ಬ್ಯಾಂಕ್ಗಳು ವೈಟ್ ಮಾಡ್ತಿರೋದು ಫೆಡರಲ್ ರಿಸರ್ವ್ ರೇಟ್ ಕಟ್ ಮಾಡ್ಲಿ ಅಂತ. Once Federal Reserve rate cut start ಮಾಡುತ್ತು ಅಂದ್ರೆ ಬೇರೆಲ್ಲ ಸೆಂಟ್ರಲ್ ಬ್ಯಾಂಕ್ಗಳು ಸ್ಟಾರ್ಟ್ ಮಾಡ್ಬಿಡ್ತವೆ. ಹಾಗಾಗಿ ಅದಕ್ಕೆ ಮುಂಚೆ ರೇಟ್ ಕಟ್ಸ್ ಅನ್ನ ಮಾಡುವಂತ ಸಾಧ್ಯತೆಗಳು ಕಡಿಮೆ ECB ಕೂಡ.
ಬಟ್ ಹೇಳಿಕ್ ಆಗೋದಿಲ್ಲ, ಇವರು ಸ್ಟಾರ್ಟಿಂಗ್ ನಾವು ಇನ್ಫ್ಲೇಷನ್ ಬಗ್ಗೆ ಫೈಟ್ ಮಾಡುವಂತ ಸಮಯದಲ್ಲಿ ಬೇಗ ಡಿಸಿಷನ್ ತಗೊಳ್ದೇನೆ ಅದು ಜಾಸ್ತಿ ಅಫೆಕ್ಟ್ ಮಾಡೋ ಹಂಗ್ ಮಾಡಿದ್ರು. ಬೇಗ ರೇಟ್ ಕಟ್ಸ್ ಅನ್ನ ಮಾಡಿದ್ರೆ ಅಷ್ಟೊಂದು ಇಂಪ್ಯಾಕ್ಟ್ ಆಗ್ತಾ ಇರ್ಲಿಲ್ಲ. ಸಾರಿ, ರೇಟ್ ಕಟ್ಸ್ ಅಲ್ಲ, ರೇಟ್ ಹೈಕ್ ಅನ್ನ ಮಾಡಿದ್ರೆ ಸ್ಟಾರ್ಟಿಂಗ್ ಇನ್ಫ್ಲೇಷನ್ ಜಾಸ್ತಿ ಆಗುವಂತ ಸಮಯದಲ್ಲಿ. ಆದ್ರೆ ಇವರು ಮಾಡ್ಲಿಲ್ಲ. ಕೊನೆಯಲ್ಲಿ ಊರಾಳಾದ್ಮೇಲೆ ಊರ್ ಬಾಗ್ಲಾಕಿದ್ರು ಅನ್ನೋ ಹಾಗೆ ರೇಟ್ ಹೈಕ್ಸ್ ಮಾಡ್ಕೊಂಡ್ ಬಂದ್ರು. ಸೊ ಆ ರೀತಿ ಏನಾದ್ರು ಅರ್ಜೆಂಟ್ ಡಿಸಿಷನ್ ತಗೊಂಡ್ ರೇಟ್ ಕಟ್ಸ್ ಅನ್ನ ಮಾಡ್ತಾರ ಅನ್ನೋದ್ರ ಮೇಲೂ ಕೂಡ ಗಮನ ಕೊಡ್ಬೇಕಾಗುತ್ತೆ. 7ನೇ ತಾರೀಕು ECB ಏನ್ ಡಿಸಿಷನ್ ತಗೊಳುತ್ತೆ ಅಂತ ವೈಟ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಚೀನಾದಿಂದ ಒಂದು ಡೇಟಾ ಬರೋದಿದೆ. Caixin services PMI data release ಆಗೋದಿದೆ. ಡೇಟ್ ನೋಡಬಹುದು, ಮಾರ್ಚ್ 5, ಅಂದ್ರೆ ಮಂಗಳವಾರ ರಿಲೀಸ್ ಆಗುತ್ತೆ. ಸೊ ಇದ್ರ ಮೇಲೆ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ಫೋರ್ಕಾಸ್ಟ್ ನೋಡಬಹುದು, 52.9 ಇದೆ. ಸೊ ಎಕ್ಸ್ಪೆಕ್ಟೇಷನ್ ಅನ್ನ ಮೀಟ್ ಮಾಡುತ್ತಾ ಅಥವಾ ಕಡಿಮೆ ಬರುತ್ತಾ, ಜಾಸ್ತಿ ಬರುತ್ತಾ ಅನ್ನೋದ್ರ ಮೇಲೆ ಕೂಡ ಮಾರ್ಕೆಟ್ ರಿಯಾಕ್ಷನ್ ಅನ್ನ ಮಾಡಬಹುದು. ಸೊ ಲಾಸ್ಟ್ ಮಂತ್ ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಬಂದಿತ್ತು. ಈಗ ಕುತೂಹಲ ಇದೆ ಯಾವ ರೀತಿ ಬರುತ್ತೆ ಅಂತ. ಸೊ ಚೀನಾದ ಕೈಕ್ಸಿನ್ ಸರ್ವಿಸಸ್ PMI data ಮೇಲೂ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ 5ನೇ ತಾರೀಕು. ನೆಕ್ಸ್ಟ್ ಇನ್ನುಳಿದಂತೆ ಆಯಿಲ್ ಪ್ರೈಸ್. ಆಯಿಲ್ ಪ್ರೈಸ್ ಅಂತೂ ಸದ್ಯದ ಮಟ್ಟಿಗೆ 80 ರೇಂಜ್ ಅಲ್ಲಿ ಇದೆ. 75, 76 ರೇಂಜ್ ಅಲ್ಲಿ ಇದ್ದದ್ದು 82, 83 ಹೋಗಿದೆ. ಸದ್ಯದ ಮಟ್ಟಿಗೆ ಅದೇ ರೇಂಜ್ ಬೌಂಡ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ಸದ್ಯದ ಮಟ್ಟಿಗೆ ಲಾಸ್ಟ್ 2-3 ತಿಂಗಳಿಂದ ಕೂಡ ಅಂತ ದೊಡ್ಡ ಬದಲಾವಣೆಗಳು ಇಲ್ಲ ಆಗಿಲ್ಲ. ಹಾಗೇನೆ ಮಾರ್ಕೆಟ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಸೊ ಇದ್ರ ಮೇಲೂ ಕೂಡ ನೀವು ಗಮನ ಇಡಬಹುದು. Next FIIs DIIs activities. Last month performance ಅನ್ನು ನೋಡಿದಿರಿ, ನೋಡಬಹುದು, 15,962 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ FIIs ಮಾಡಿದ್ದಾರೆ. At the same time DIIs ನೋಡಬಹುದು, 25,379 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಇವರು ಸೆಲ್ ಮಾಡಿದ್ದಕ್ಕಿಂತ ಜಾಸ್ತಿ ಇವರು ಬೈ ಮಾಡಿದ್ದಾರೆ. ಹಾಗಾಗಿ ಮಾರ್ಕೆಟ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟು, ಹಿಂದಿನ ತಿಂಗಳಲ್ಲೂ ಹಾಗೆ ಆಗಿತ್ತು. ಜನವರಿಯಲ್ಲೂ ಕೂಡ ನೋಡಬಹುದು, ಆಲ್ಮೋಸ್ಟ್ 36,000 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಅವರು ಮಾಡಿದ್ರು. ಬಟ್ ಇವರು 26,000 ಕೋಟಿ ನೆಟ್ ಬೈಯಿಂಗ್ ಮಾಡಿದ್ರು. ಈಗ ಅದಕ್ಕಿಂತ ಜಾಸ್ತಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಅಂದ್ರೆ ಅವ್ರು ಸೆಲ್ ಮಾಡಿದ್ದಕ್ಕಿಂತ ಜಾಸ್ತಿನ. ಹಾಗೆ ಈ ಮಂತ್ ನ ಎರಡು ಟ್ರೇಡಿಂಗ್ ಸೆಷನ್ ಅಲ್ಲಿ ನೋಡಬಹುದು, ನಿನ್ನೆ ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಅಲ್ಲಿ 81 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಇವರು ಮಾಡಿದ್ದಾರೆ. ಹಾಗೆ DIIs ಕೂಡ 44 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಬಟ್ ಮೊನ್ನೆ ಸೆಷನ್ ಅಲ್ಲಿ, ಫ್ರೈಡೆ ಸೆಷನ್ ಅಲ್ಲಿ 128 ಕೋಟಿ ನೆಟ್ ಬೈಯಿಂಗ್ ಅನ್ನ FIIs ಮಾಡಿದ್ರು. DIIs 3,800 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಬಿಗ್ ಡಿಫರೆನ್ಸ್ ಖಂಡಿತ ಆಗಿದೆ ಅಂತ ಹೇಳ್ಬೋದು ಇವರ ಪರ್ಫಾರ್ಮೆನ್ಸ್ ಅಲ್ಲಿ. ಸೊ ಈ ವಾರ ಏನ್ ಮಾಡ್ತಾರೆ? As of now last 2 days data ನೋಡಿದ್ರೆ ನೆಟ್ ಬೈಯಿಂಗ್ ಇದ್ದಾರೆ 47 ಕ್ರೋರ್ಸ್. ಇವರಂತೂ 3,769 ಕೋಟಿ ನೆಟ್ ಬೈಯಿಂಗ್ ಇದ್ದಾರೆ ಜಸ್ಟ್ ಎರಡು ಸೆಷನ್ ಅಲ್ಲಿ. ಸೊ ಇವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಈ ವಾರ ನೋಡಬೇಕಾಗುತ್ತೆ. ಆಲ್ಮೋಸ್ಟ್ ಈ ವಾರದ ರಿಯಾಕ್ಷನ್ ಹೇಗಿರುತ್ತೆ, ಅದೇ ರೀತಿ ರಿಯಾಕ್ಷನ್ ಈ ಮಂತ್ ಪೂರ್ತಿ ಇರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದ್ರ ಕಡೆ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಎಲೆಕ್ಷನ್ ಸೀಸನ್ ಈಗಾಗಲೇ ಶುರುವಾಗಿದೆ. ಎಲೆಕ್ಷನ್ ಮೇನಿಯಾ. ಈಗಾಗಲೇ ಬಿಜೆಪಿಯಿಂದ 195 ಕ್ಯಾಂಡಿಡೇಟ್ಗಳ ಲಿಸ್ಟ್ ಕೂಡ ರಿಲೀಸ್ ಆಗಿದೆ. ಜೊತೆಗೆ ಈಗ ಜಂಪಿಂಗ್ ಸ್ಟಾರ್ಸ್ ತುಂಬಾ ಆಕ್ಟಿವ್ ಆಗ್ತಾರೆ ಕೂಡ, ಈ ಪಕ್ಷದಿಂದ ಆ ಪಕ್ಷಕ್ಕೆ, ಆ ಪಕ್ಷದಿಂದ ಈ ಪಕ್ಷಕ್ಕೆ. ಯಾವೆಲ್ಲ ಅಪ್ಡೇಟ್ಗಳು ಬರ್ತಾ ಇರ್ತಾವೋ ಅದ್ರ ಮೇಲೆ ಕೂಡ ಮಾರ್ಕೆಟ್ ರಿಯಾಕ್ಷನ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಪ್ರೀ ಎಲೆಕ್ಷನ್ ಸರ್ವೆಗಳು ಕೂಡ ಬರ್ತಾ ಇರ್ತವೆ. ಅದು ಕೂಡ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಸೆಂಟಿಮೆಂಟ್ ಅನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಂತವ್ರ ಮೇಲೆ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ಜೊತೆಗೆ ಈಗಾಗಲೇ ನಾವು ಎಲೆಕ್ಷನ್ ರ್ಯಾಲಿಯನ್ನ ನೋಡ್ತಾ ಇದೀವಿ. ಸೊ ಸೆಂಟಿಮೆಂಟ್ ಇದೇ ರೀತಿ ಇದ್ರೆ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು. ಈಗಾಗಲೇ ನಾವು ಲಾಸ್ಟ್ ವೀಕ್ ಅಲ್ಲೇ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ, ನಿಫ್ಟಿ 22,800ವರೆಗೂ ಹೋಗ್ಬೋದು ಕಮಿಂಗ್ ವೀಕ್ಸ್ ಅಲ್ಲಿ ಅಂತ ಇತ್ತು. ಹಾಗಾಗಿ ಆ ಟಾರ್ಗೆಟ್ ಕೂಡ ಅಚೀವಬಲ್ ಅನ್ನೋ ರೀತಿ ಇದೆ. ಆಲ್ಮೋಸ್ಟ್ 400 ಹತ್ತತ್ರನೇ ಇದೆ. ಇನ್ನು 400 ಪಾಯಿಂಟ್ಸ್ ಅಷ್ಟೇ, ಜಸ್ಟ್ 1 or 2 trading session ಸಾಕು ಮಾರ್ಕೆಟ್ಗೆ ಮೇಲೆ ಹೋಗ್ಲಿಕ್ಕೆ. ಬಟ್ ಅದು ಯಾವತ್ತು ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ, ನೋಡೋಣ. ಹಾಗಾಗಿ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಅಪ್ಡೇಟ್ಗಳು ಬರುತ್ತೆ, ಅದ್ರ ಮೇಲೂ ಕೂಡ ಗಮನ ಇರಬೇಕಾಗುತ್ತೆ. ನೆಕ್ಸ್ಟ್ ಇನ್ನ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ ಕೂಡ 3 IPOಗಳು ಓಪನ್ ಆಗ್ತಾ ಇದಾವೆ. 4, 5, 6 ನೋಡಬಹುದು. ಇವುಗಳ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ಹಾಗೆ ಇನ್ನು ಹಲವು IPOಗಳ ಲಿಸ್ಟಿಂಗ್ ಕೂಡ ಇದೆ. ಎಕ್ಸಿಕಾಮ್ ಟೆಲಿಸಿಸ್ಟಮ್ಸ್ ಹಾಗೂ ಪ್ಲಾಟಿನಮ್ ಇಂಡಸ್ಟ್ರೀಸ್ 5ನೇ ತಾರೀಕು ಲಿಸ್ಟ್ ಆಗ್ತಾ ಇದಾವೆ. ಇವುಗಳ ಮೇಲೂ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ, ಯಾಕಂದ್ರೆ ಒಳ್ಳೆ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದಾವೆ ಗ್ರೇ ಮಾರ್ಕೆಟ್ ಅಲ್ಲಿ. ಹಾಗಾಗಿ ಲಿಸ್ಟಿಂಗ್ ಹೇಗಿರುತ್ತೆ ಅನ್ನೋದು ಕುತೂಹಲ ಎಲ್ರಿಗೂ ಇದ್ದೇ ಇದೆ. ಹಾಗೆ ನೆಕ್ಸ್ಟ್ ಪಾಯಿಂಟ್ಗೆ ಬರೋದಾದ್ರೆ ಈ ವಾರ ಹಲವಾರು ಕಂಪನಿಗಳ ಕಾರ್ಪೊರೇಟ್ ಆಕ್ಷನ್ಸ್ ಇದೆ. ನೀವು ಇಲ್ಲಿ ನೋಡಬಹುದು, ಕೆಲವೊಂದು EGM ಇದೆ. ಹಾಗೆ Tiger Logistics stock split record date ಇದೆ ಅಥವಾ ex date 4th March 2024, ಅಂದ್ರೆ ನಾಳೆನೆ. ಯಾರೆಲ್ಲ ಶುಕ್ರವಾರದವರೆಗೂ ಬೈ ಮಾಡಿದ್ರು ಅವ್ರಿಗೆಲ್ರಿಗೂ ಕೂಡ ಸ್ಟಾಕ್ ಸ್ಪ್ಲಿಟ್ ಸಿಗುತ್ತೆ. Capri Global stock split date ಇದೆ, ಅದು ಕೂಡ ಎಕ್ಸ್ ಡೇಟ್ 5th March ಇದೆ, ನಾಡಿದ್ದು. ಹಾಗೆ ಬೋನಸ್ ಕೂಡ ಇಶ್ಯೂ ಮಾಡಿದೆ ಕಂಪನಿ, ಸ್ಟಾಕ್ ಸ್ಪ್ಲಿಟ್ ಹಾಗೂ ಬೋನಸ್ ಎರಡು ಕೊಟ್ಟಿದೆ, ಅದಕ್ಕೂ ಕೂಡ 5th March X date ಆಗಿದೆ. VMS EGM ಇದೆ. DCM Shriram interim dividend ಇದೆ, ₹4 ನೋಡಬಹುದು, ಎಕ್ಸ್ ಡೇಟ್ 6ನೇ ತಾರೀಕಿದೆ. ಮಾರಿಕೋ 6ನೇ ತಾರೀಕಿದೆ, ₹6.50 ಡಿವಿಡೆಂಟ್ಗೆ. ಹಾಗೆ ಇನ್ನೆರಡು ಕಂಪನಿಗಳ EGM ಇದೆ. ಮನೋರಮಾ ಇಂಡಸ್ಟ್ರೀಸ್ ನ ಸ್ಟಾಕ್ ಸ್ಪ್ಲಿಟ್ ಇದೆ ನೋಡಬಹುದು, ₹10 ಇರುವಂತಹ ಫೇಸ್ ವ್ಯಾಲ್ಯೂ ₹2 ಮಾಡ್ತಾ ಇದ್ದಾರೆ, ಅಂದ್ರೆ 1:5 ಆಗುತ್ತೆ. 7th March X date ಇದೆ. ಹಾಗೆ ಪಂಚ್ಶೀಲ್ ಆರ್ಗ್ಯಾನಿಕ್ಸ್ 8 ಪೈಸೆ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. Sanofi India ₹50 dividend announce ಮಾಡಿದೆ, ಅದಕ್ಕೆ ಎಕ್ಸ್ ಡೇಟ್ 7th March ಇದೆ. ಸವಾಕ ಬಿಸ್ನೆಸ್ ಮೆಷಿನ್ಸ್ ರೈಟ್ ಇಶ್ಯೂ ಇದೆ, ಅದಕ್ಕೂ ಕೂಡ ಎಕ್ಸ್ ಡೇಟ್ 7th March ಇದೆ. ಹಾಗೆ ಶೆರ್ವಾನಿ ಇಂಡಸ್ಟ್ರಿಯಲ್ ಸಿಂಡಿಕೇಟ್ ಬೈಬ್ಯಾಕ್ ಇದೆ, ಅದಕ್ಕೂ ಕೂಡ 7th March X date ಇದೆ. ಶ್ರೀರಾಮ್ ಮಲ್ಟಿಟೆಕ್ ಲಿಮಿಟೆಡ್ ನ EGM ಕೂಡ ಇದೆ, 7ನೇ ತಾರೀಕು. ಸೊ ಈ ವಾರ ಇರುವಂತಹ ಕಾರ್ಪೊರೇಟ್ ಆಕ್ಷನ್ಸ್ ಇವು. ಲಾಸ್ಟ್ ವೀಕ್ ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ಬಟ್ ಈ ವಾರ ಇದೇ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಸೊ ಇದೇ ಬೆಟರ್ ಅನ್ಸುತ್ತೆ, ಅದಕ್ಕೋಸ್ಕರ ಸಪರೇಟ್ ವಿಡಿಯೋ ಮಾಡೋ ಬದಲಿಗೆ ಹಾಗಾಗಿ ಇದರಲ್ಲೇ ಇನ್ಕ್ಲೂಡ್ ಮಾಡಿದ್ದೀನಿ. ತುಂಬಾ ಜನ ಕವರ್ ಮಾಡಿ ಈ ತರ ಅಂತ ಹೇಳಿದ್ರೆ, ಹಾಗಾಗಿ ಸಪರೇಟ್ ವಿಡಿಯೋ ಏನ್ ಬೇಡ ಅಂತ ಇದರಲ್ಲೇ ಇನ್ಕ್ಲೂಡ್ ಮಾಡಿ ಕವರ್ ಮಾಡಿ ತಿಳಿಸ್ಕೊಡೋ ಪ್ರಯತ್ನ ಮಾಡಿದ್ದೀನಿ. ನಿಮಗೆಲ್ಲ ಇದು ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಬೋನಸ್ ಸ್ಪ್ಲಿಟ್ ಕೊಡ್ತಾ ಇದಾರೆ ಅಂತ ಜಂಪ್ ಆಗಕ್ ಹೋಗ್ಬೇಡಿ, ಈಗಾಗಲೇ ಆಲ್ಮೋಸ್ಟ್ ಎಕ್ಸ್ ಡೇಟ್ ಹತ್ರನೇ ಇದೆ. ಇದೇನು ಶಾರ್ಟ್ ಟರ್ಮ್ ಅಲ್ಲಿ ಅಂತ ದೊಡ್ಡ ಬೆನಿಫಿಟ್ ಕೊಡೋದಿಲ್ಲ, ಲಾಂಗ್ ರನ್ ಅಲ್ಲಿ ಅದರ ಲಾಭ ಇರುತ್ತೆ. ಸರಿ ಗೆಳೆಯರೆ, ಈ ಎಲ್ಲ ಇವೆಂಟ್ಗಳ ಮೇಲೆ ಈ ವಾರ ನಿಮ್ಮ ಗಮನ ಇರಲಿ. ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅನ್ನೋದನ್ನ ನೋಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.